ಬೆಳಗಾವಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಪಕ್ಷದ ಕಾರ್ಯಕ್ರಮ ಮಾಡಲಿಕ್ಕೆ ಹೋಗಿದ್ದಾರೆ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಶದ ವಿರುದ್ಧವಾಗಿ ಮತ್ತು ಜಮ್ಮು ಕಾಶ್ಮೀರದ ವಿಚಾರದಲ್ಲಿ ಸುಳ್ಳುಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ತಿದ್ರು ಇದನ್ನು ವಿರೋಧಿಸಿ ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾದ ಮುಖಂಡರು ಮತ್ತು ಕಾರ್ಯಕರ್ತರು ಕಪ್ಪು ಬಟ್ಟೆ ಪ್ರದರ್ಶನ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಳಗಡೆ ಇರ್ತಕ್ಕಂಥದ್ದು ಇಲ್ಲಿ ಯಾರು ಮಚ್ಚು ದೊಣ್ಣೆ ಎತ್ಕೊಂಡು ಹೋಗಿರಲಿಲ್ಲ ಅಥವಾ ಕಾಶ್ಮೀರದಲ್ಲಿ ಎ ಕೆ ಫಾರ್ಟಿ ಸೆವೆನ್ ತಗೊಂಡೋಗಿದ್ರಲ್ಲ ಆ ರೀತಿ ತಗೊಂಡೋಗಿರಲಿಲ್ಲ ಅದರಲ್ಲೂ ಇದು ಮಹಿಳಾ ಕಾರ್ಯಕರ್ತರು ಅವರು ಕೂಗಾಟ ಚೀರಾಟ ಆಗಿದೆ ಅವರನ್ನ ಪೊಲೀಸ್ನವರು ಕರ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ವ್ಯಾನ್ ಹತ್ತಿಸಿದ ಮೇಲೆ ಕಾಂಗ್ರೆಸ್ನ ಗೂಂಡಾಗಳು ಅವರ ಮೇಲೆ ಮುಗಿಬಿದ್ದು ಹೊಡೆಯುತ್ತಿದ್ದಾರೆ ಇದು ಈ ಗೂಂಡಾ ಸರ್ಕಾರದ ವರ್ತನೆ ಅದರ ಜೊತೆ ಜೊತೆಯಲ್ಲಿ ಯಾವನೇ ಅವನು ಎಸ್ ಪಿ ಅಂತೇಳಿ ಕರೆದಾಗ ಅಡಿಷನಲ್ ಎಸ್ ಪಿ ಬರ್ತಾರೆ ನಾರಾಯಣ್ ಅಂತೇಳಿ ಅವರು ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಅವರು ವರ್ತನೆಯನ್ನ ಯಾರಾದರೂ ಗಮನಿಸಿರ್ಬೋದು ಕಪಾಳ ಮೋಕ್ಷ ಮಾಡಲಿಕ್ಕೆ ಸಿದ್ದರಾಮಯ್ಯ ಮುಂದೋಗ್ತಾರೆ ಅಷ್ಟೊತ್ತಿಗೆ ಆ ಅಡಿಷನಲ್ ಎಸ್ ಪಿ ಒಂದು ಹೆಜ್ಜೆ ಹಿಂದೆ ಹೋಗ್ತಾರೆ ಹೋಗಿಲ್ಲ ಅಂದ್ರೆ ಇವತ್ತವರಿಗೆ ಕಪಾಳ ಮೋಕ್ಷ ಆಗಿರ್ತಿತ್ತು ಇವರೇನ್ ತಿಳ್ಕೊಂಡಿದ್ದಾರೆ ಪೊಲೀಸ್ನವರು ಇವರ ಗುಲಾಮರು ಅಂತ ತಿಳ್ಕೊಂಡಿದಾರಾ ಮಾನ್ಯ ಸಿದ್ದರಾಮಯ್ಯನವರೇ ಮಹಿಳಾ ಮೋರ್ಚಾದ ಕಾರ್ಯಕರ್ತರ ಹೇಗೆ ಬಂದ್ರು ಅಂತಲೇ ನಿಮಗೆ ಗೊತ್ತಿಲ್ಲ ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ವಾ ಇದು ಈ ಸಣ್ಣ ವಿಷಯಕ್ಕೆ ಇಂಟೆಲಿಜೆನ್ಸ್ ನಿಮ್ಮದು ಸರಿಯಿಲ್ಲ ನೀವು ಪೊಲೀಸ್ನವರ ಮೇಲೆ ಮುಗಿಬೀಳ್ತೀರಿ ಆದ್ರೆ ಕದ್ದು ಯಾರಿಗೂ ಗೊತ್ತಿಲ್ಲದಿದ್ದಂಗೆ ಬರ್ತಕ್ಕಂತ ಭಯೋತ್ಪಾದಕರು ಹೇಗೆ ಬಂದ್ರು ಈ ದೇಶಕ್ಕೆ ಅಂತ ಕೇಳ್ತೀರಲ್ಲ ನಿಮಗೆ ನಾಚಿಕೆ ಆಗಲ್ವೇನ್ರಿ ಮುಖ್ಯಮಂತ್ರಿ ಆಗಿ ನೀವು ಏ ಮತ್ತೇನು ನಿಮ್ಮದೇ ಪರಿಸ್ಥಿತಿ ಹಿಂಗಿದ್ರೆ ಈ ರಾಜ್ಯದ ಜನರಿಗೆ ಯಾವ ರಕ್ಷಣೆ ಕೊಡ್ತೀವಿ ನೀವು ನಿಮ್ಮ ಇಂಟೆಲಿಜೆನ್ಸ್ನೇ ಸರಿ ಇಲ್ಲ ಇದು ಸಣ್ಣ ವಿಷಯಕ್ಕೆ ಆದರೆ ದೇಶದಲ್ಲೇ ಆಗ್ತಕ್ಕಂಥ ಬೇರೆ ದೇಶರು ದೇಶದವರು ಕುತಂತ್ರದಿಂದ ಮಾಡ್ತಕ್ಕಂಥ ಇಂಥ ಚಟುವಟಿಕೆಗಳಲ್ಲಿ ನೀವು ದೇಶದ ಪ್ರಧಾನಿಯನ್ನ ಪ್ರಶ್ನೆ ಮಾಡ್ತೀರಿ ನೀವು ಈಗ ನಿಮ್ಮ ಇಂಟೆಲಿಜೆನ್ಸ್ ಫೈಲೋರ್ಗೆ ನಿಮ್ಮ ಉತ್ತರ ಏನು ತಿಳ್ಕೊಳ್ಳಿ ನೀವು ಇವತ್ತು ಸಂಪಾದನೆ ಮಾಡಿರ್ತಕ್ಕಂಥದ್ದು ರಾಜ್ಯದಲ್ಲಿ ಕೇವಲ ಜನಾಕ್ರೋಶ ಮಾತ್ರ ಇದು ಜನಾಕ್ರೋಶ ಜನಾಕ್ರೋಶದ ಮತ್ತೊಂದು ಭಾಗ ಇವತ್ತು ನೀವು ಅನುಭವಿಸ್ತಾ ಇರೋದು ಇನ್ನು ಮುಂದೆ ನೀವು ಎಲ್ಲೇ ಹೋದ್ರೂ ಕೂಡ ನಿಮ್ಮ ಪರಿಸ್ಥಿತಿ ಹೀಗೆ ಇರುತ್ತೆ ನೀವು ಎಲ್ಲೇ ಕಾರ್ಯಕ್ರಮ ಮಾಡಿದ್ರು ಕೂಡ ರಾಜ್ಯದ ಜನ ಇದೇ ರೀತಿ ಉತ್ತರವನ್ನ ನಿಮಗೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಬಯಸ್ತೀವಿ ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿ ಶಿವಾರಾಮ್ ಮಾಡೋ ನಮಸ್ಕಾರಗಳು ಕೋಲಾರದ ಸಮಸ್ತ ಬಂಧುಗಳು ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಂಬಲಿಸಿ ಆಶೀರ್ವದಿಸಿ ಆನಂದಿಸಿ ವಿವೇಚಿಸಿ ವಿಚಾರಿಸಿ ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚೆಂದರಾದ ಧನ್ಯವಾದಗಳು